ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಎದೆ ಹಿಡ್ಕೊಳ್ಳೋದನ್ನು ನೋಡಿ ವಜ್ರೇಶ್ವರಿ ಟೈಗರ್ ಹತ್ರ ನೀನು ಹೋಗಿ ಯಾರು ಈ ಕಡೆ ಸ್ವಲ್ಪ ಹೊತ್ತು ಬರದೇ ಇರೋ ಹಾಗೆ ನೋಡ್ಕೊ ಅಂತಾಳೆ. ಟೈಗರ್ ಹೋಗ್ತಾನೆ. ಜೀವ ಬೀಳೋ ಥರ ಆಗ್ತಾ ಎದೆನೇ ಹಿಡ್ಕೊಂಡು ಅಲ್ಲೇ ಕೆಳಗೆ ಬೀಳ್ತಾನೆ. ವಜ್ರೇಶ್ವರಿ ಸ್ಮೈಲ್ ಮಾಡ್ತಾಳೆ. ಈಚೆ ನಿಧಿ, ಲೇಡೀಸ್ ಆ್ಯಂಡ್ ಜೆಂಟ್ಲ್ಮೆನ್, ನಿಮ್ಮೆಲ್ಲರ ಅಟೆನ್ಷನ್ ನನ್ನ ಕಡೆ ಇರಲಿ. ರಚನಾ ಮೇಡಮ್ ಬನ್ನಿ ಬೇಗ, ಎಲ್ಲಿ ಹೋಗಿಬಿಡ್ತೀರಾ ನೀವು? ಕೃಷ್ಣ ಇವತ್ತು ನಿಮ್ಮೆಲ್ಲರ ಅಬ್ಸೆನ್ಸಲ್ಲಿ ಅವ್ರ ಅಮ್ಮನಿಗೆ ಏನೋ ಹೇಳಬೇಕಂತೆ, ಕೃಷ್ಣ ಹೇಳು ಅಂತಾಳೆ ನಿಧಿ. ಆಗ ಕೃಷ್ಣ ಒಂದು ಲೆಟ್ರನ್ನ ಹಿಡ್ಕೊಂಡು, ಅಮ್ಮ ನಿಧಿ ಹೇಳಿದ್ಲು ವ್ಯಾಲೆಂಟೈನ್ಸ್ ಡೇ ದಿನ ನಮಗೆ ಯಾರು ಇಷ್ಟ ಅವ್ರ ಹತ್ರ ಹೋಗಿ ಪ್ರೀತಿ ಹೇಳಬೇಕು ಅಂತ, ಅದಕ್ಕೆ ನಾನು ನಿನ್ನ ಹತ್ರ ಬಂದಿದ್ದೀನಮ್ಮ. Thank you ಅಮ್ಮ ನನಗೆ ಲಾಲಿ ಹಾಡು ಹಾಡಿದ್ದಕ್ಕೆ, thank you ಅಮ್ಮ ನನಗೆ ನೋವಾಗದಂತೆ ಜಡೆ ಕಟ್ಟಿದ್ದಕ್ಕೆ, thank you ನನ್ನ ಕಾಟ ತಡ್ಕೊಂಡು ಹಿಂದಿನಿಂದ ಬಂದು ಊಟ ತಿನ್ನಿಸಿದ್ದಕ್ಕೆ, thank you ಅಮ್ಮ ಟೈಮ್ಗೆ ಸ್ಕೂಲ್ಗೆ ರೆಡಿ ಮಾಡಿದ್ದಕ್ಕೆ. ಅಮ್ಮ ದಿಯಾ ನನಗೆ ಯಾವಾಗಲೂ ಟೀಸ್ ಮಾಡ್ತಿದ್ಲು, ನಿನಗೆ ಅಮ್ಮ ಇಲ್ಲ, ನಿನಗೆ ಅವಳ ಪ್ರೀತಿ ಗೊತ್ತಿಲ್ಲ ಅಂತ. Thank you ಅಮ್ಮ, ನೀನು ನನಗೆ ಅಮ್ಮ ಆಗಿ ಬಂದಿದ್ದಕ್ಕೆ ಅಂತ ಅಳ್ತಾಳೆ ಕೃಷ್ಣ. ಅಮ್ಮ ಯಾವಾಗ ಬರ್ತಾಳೆ, ಅಮ್ಮನ ಪ್ರೀತಿ ಯಾವಾಗ ಸಿಗುತ್ತೆ ಅಂತ ನಾನಿಲ್ಲಿ ಕನಸು ಕಾಣ್ತಿದ್ದೆ, ಆವಾಗ ನೀನು ಸ್ಟಾರ್ ಆಗಿಬಿಟ್ಟೆ ಅಂತ ಜೋರಾಗಿ ಕೃಷ್ಣ ಅಳ್ತಾಳೆ. ಎಲ್ಲರೂ ಅಳ್ತಾರೆ. ಕಂದ ಅಂತ ರಚನಾನು ಕೃಷ್ಣನ ತಬ್ಕೊಂಡು ಅಳ್ತಾಳೆ. ಅಮ್ಮ ಇರುವಾಗ ಯಾಕೆ ಅಳ್ತೀಯಾ, ನನ್ನ ಕಂದ ಅಲ್ವಾ, ಚಿನ್ನು ಅಲ್ವಾ, ಬಂಗಾರ ಅಂತ ಮುತ್ತನ್ನು ಕೊಟ್ಟು ಗಟ್ಟಿಯಾಗಿ ತಬ್ಕೋತಾಳೆ ರಚನಾ. ಚಿಕ್ಕಪ್ಪನ ನೋಡ್ತಾಳೆ. ಇದೇ ಕರೆಕ್ಟ್ ಅಂತ ಮನೋಹರ್ ಸನ್ನೆ ಮಾಡ್ತಾರೆ. ಈಚೆ ಜೀವ ನೆಲದಲ್ಲಿ ಬಿದ್ದು ಕೆಮ್ಮಿಸ್ತಾ ಇರ್ತಾನೆ. ವಜ್ರೇಶ್ವರಿ ಅಲ್ಲೇ ಕೂತ್ಕೊಂಡು ಜ್ಯೂಸ್ ಕುಡಿತಾ, ಏನು ಅಳಿದೇವ್ರು ಬರ್ತಾ ಇದೆಯಾ ಮಜಾ? ಏನಂದೆ ಏನಂದೆ ನೀನು? ಜೋರು ಗಾಳಿಗೆ ಹಾರು ಹೋಗೋ ತರಗಲೆ ಅಲ್ಲ ನಾನು ಅಂದೆ, ಮರ ಅಂದ್ಯಲ್ಲ. ಏಯ್ ವಜ್ರೇಶ್ವರಿ ತುಪ್ಪ ಅನ್ಕೊಳೋ, ಒಂದ್ಸಲ ಬೀಸಿದ್ಲು ಅಂದರೆ ಮರಗಳು ಬುಡ ಸಮೇತ ಉರುಳೋಗುತ್ತೆ. ನನ್ನನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತೀಯ ನೀನು? ಅದು ಈ ವಜ್ರೇಶ್ವರಿನ. 10 ನಿಮಿಷ ಟೈಮ್ ಇರೋದು ನನಗಲ್ಲ ಕಣೋ ನಿನಗೆ ಸಾಯೋದಕ್ಕೆ. ನನ್ನನ್ನು ತುಳಿಯೋದಕ್ಕೆ ನೀನು DNA report ತಯಾರು ಮಾಡಿಸಿದ್ದೆ, ನಿನ್ನನ್ನು ಹೂಳೋದಕ್ಕೆ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ರೆಡಿ ಮಾಡ್ತೀನಿ ಅಂತಾಳೆ ವಜ್ರೇಶ್ವರಿ. ಹಾಗೆಲ್ಲ ಮಾಡಬೇಡಿ, ನನ್ನ ಕಾಪಾಡಿ ರಚನಾ ಅಂತ ಕೂಗ್ತಾನೆ ಜೀವ. ರಚನಾ ಅವಳು ನನ್ನ ರಚನೆ ಕಣೋ, ಈ ವಜ್ರೇಶ್ವರಿ ಉಸಿರಿರೋವರೆಗೂ ಅವಳು ಉಸಿರಾಟ ನನ್ನ ಕಂಟ್ರೋಲ್ನಲ್ಲೇ ಇರುತ್ತೆ ಕಣೋ. ಅದನ್ನು ತಡೆಯೋಕೆ ಯಾರಾದರೂ ನೋಡಿದರೆ ಹೀಗೆ ಉಸಿರನ್ನು ಕಳ್ಕೊಂಡು ಬಿಡ್ತಾರೆ. ಎಲ್ಲೋ ಚಿತ್ರಾನ್ನ ಮಾರ್ಕೊಂಡು ಸುಖವಾಗಿದ್ದೆ, ಬೇಕಿತ್ತ ಇವೆಲ್ಲ ನಿನಗೆ? ನಿನ್ನ ನೋಡಿದರೆ ಅಯ್ಯೋ ಪಾಪ ಅನಿಸುತ್ತೆ. ಅದಕ್ಕೆ ಫೈನಲ್ ಆಗಿ ನಿನಗೊಂದು ಕ್ವಶನ್ ಕೇಳ್ತೀನಿ, ನಿನ್ನ ಕೊನೆ ಆಸೆ ಏನು ಅಂತಾಳೆ ವಜ್ರೇಶ್ವರಿ. ರಚನಾ ಹತ್ರ ಸತ್ಯ ಹೇಳಿ ಅಂತಾನೆ ಜೀವ. ಸಾಯೋ ಟೈಮಲ್ಲೂ ದುರಾಸೆ ಕಣು ನಿನಗೆ, ಆಗೋದನ್ನು ಕೇಳು ಅಂದರೆ ಮುಂದಿನ ಜನ್ಮದಲ್ಲೂ ನಡೀದೇ ಇರೋದನ್ನು ವರವಾಗಿ ಕೇಳ್ತಿದ್ಯಲ್ಲ. Game is over, happy journey ಅಂತಾಳೆ ವಜ್ರೇಶ್ವರಿ. ಆಗ ಜೀವ ಸಡನ್ನಾಗಿ ಎದ್ದು ಕೂತ್ಕೊಂಡು ಚಿಟಿಕೆ ಹೊಡಿತಾ ವಜ್ರೇಶ್ವರಿನ ನೋಡಿ, ಅತ್ತೆಮ್ಮ ಹೇಗಿತ್ತು ಆ್ಯಕ್ಟಿಂಗು? ಅತ್ತೆ ಪ್ರೊಡ್ಯೂಸರ್ ಹೆಂಡತಿ ಹೀರೋಯಿನ್ ಆಗಿರುವಾಗ ನಾವು ಸ್ವಲ್ಪ ಆ್ಯಕ್ಟಿಂಗ್ನ ಬೆಳೆಸ್ಕೋಬೇಕಲ್ವಾ, ಅದಕ್ಕೆ ಟ್ರೈ ಮಾಡಿದ್ದು ಅತ್ತೆಮ್ಮ, ಪರವಾಗಿಲ್ವಾ, ನಾನು ಯಾವುದಾದ್ರೂ ಕ್ಯಾರೆಕ್ಟರ್ ಮಾಡ್ಬೋದಾ ಅಂತಾನೆ. ಜೀವ ನೀನು ವಿಷದ ಜ್ಯೂಸು ಅಂತಾಳೆ ವಜ್ರೇಶ್ವರಿ. ಬರೀ ಆ್ಯಕ್ಟಿಂಗ್ ಅಲ್ಲ, ಸ್ಕ್ರಿಪ್ಟ್ ಕೂಡ ನಂದೇ, ಕತೆ ಹೇಳ. ವಿಲನ್ ಹೀರೋನ ಸಾಯಿಸೋದಕ್ಕೆ ಜ್ಯೂಸಲ್ಲಿ ವಿಷ ಮಿಕ್ಸ್ ಮಾಡಿದ್ರು, ಆದರೆ ನಮ್ಮ ಹ್ಯಾಂಡ್ಸಮ್ ಹೀರೋ ತನ್ನ ಬುದ್ಧಿ ಉಪಯೋಗಿಸಿ ಅವ್ರು ಕೊಟ್ಟಿರೋ ಜ್ಯೂಸನ್ನು ಅವರೇ ಕುಡಿಯೋ ಹಾಗೆ ಮಾಡ್ದ.
ಸ್ಕ್ರಿಪ್ಟ್ ಆ್ಯಕ್ಟಿಂಗು ಎರಡೂ ಸೂಪರ್ ಅಲ್ವಾ ಅತ್ತೆಮ್ಮ ಅಂತಾನೆ ಜೀವ. ಆಗ ಜ್ಯೂಸ್ನ ನೋಡ್ತಾ ಗಂಟ್ಲನ್ನು ಹಿಡ್ಕೋತಾಳೆ ವಜ್ರೇಶ್ವರಿ. ಈಚೆ ರಚನಾ ಆಕಾಶ ನೋಡ್ತಾ, ಮಾಧುರಿಯವರೇ, ನಾನು ಮಾಡಿರೋ ತಪ್ಪಿಗೆ ನಿಮ್ಮ ಹತ್ರ ಕ್ಷಮೆ ಕೇಳಬೇಕು ಅಥವಾ ನೀವು ನನಗೆ ಮಾಡ್ತಾ ಇರೋ ಉಪಕಾರಕ್ಕೆ thanks ಹೇಳಬೇಕೋ ಗೊತ್ತಾಗ್ತಿಲ್ಲ ನನಗೆ. ಆದರೆ ಒಂದು ಮಾತು ಸತ್ಯ, ಶ್ರೀಮಾತ ಹೇಳ್ದಂಗೆ ನೀವು ನಿಮ್ಮ ಇಡೀ ಕುಟುಂಬನ ನನ್ನ ನಂಬಿ ಕಳಿಸಿದ್ದೀರ. ಆ ನಂಬಿಕೆನ ನಾನು ಯಾವತ್ತೂ ಕಳ್ಕೊಳ್ಳಲ್ಲ. ಕೃಷ್ಣನ ನನ್ನ ಕಣ್ಣಿನ ಥರ ನೋಡ್ಕೋತೀನಿ. ಅಮ್ಮನ ಕೊರತೆ ಅವಳನ್ನು ಕಾಡದ ಹಾಗೆ ಎಚ್ಚರ ವಹಿಸ್ತೀನಿ. ಯಾವುದೇ ತೊಂದರೆ ಬಂದರೂ ಅವಳ ಮುಂದೆ ನಿಂತು ಅವಳಿಗೆ ತಾಕದ ಹಾಗೆ ನೋಡ್ಕೋತೀನಿ. ಇದನ್ನು ನಾನು ಪಾಪ ಪರಿಹಾರ ಅಂದ್ಕೊಳ್ಳಲ್ಲ, ನನ್ನ ಕರ್ತವ್ಯ ಅನ್ಕೋತೀನಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೈ ಮುಗಿತಾಳೆ. ಈಚೆ ವಜ್ರೇಶ್ವರಿ ಜ್ಯೂಸ್ ಬಾಟ್ಲಿನ ಬಿಸಾಕಿ ಆ ಅಂತ ಕೂಗ್ತಾ ಹೆದರ್ಕೋತಾಳೆ. ಮಚ್ಚೆ ಎತ್ತದವನಿಗೆ ಮಚ್ಚೆಯಿಂದಲೇ ಸಾವು, ವಿಷ ಹಾಕಿದವನಿಗೆ ವಿಷದಿಂದಲೇ ಸಾವು. ಅತ್ತೆಮ್ಮ, ಇನ್ನು 10 ನಿಮಿಷದಲ್ಲಿ ನೀವು ಶಿವನ ಪಾದ ಸೇರ್ತೀರ, ಹ್ಯಾಪಿ ಜರ್ನಿ ಅಂತಾನೆ ಜೀವ. ನೋ ಅಂತಾಳೆ ವಜ್ರೇಶ್ವರಿ. ನಾಳೆಯಿಂದ ನಾನು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತೀನಿ ಅಂತಾನೆ ಜೀವ. ಇಲ್ಲ ಅಂತಾಳೆ ವಜ್ರೇಶ್ವರಿ. ಮಾತು ಎತ್ತಿದ್ರೆ ನಿಮ್ಮ ಲೈಫ್ ಸೈಜ್ ಫೋಟೋ ಹಿಡ್ಕೊಂಡು ಬದುಕಬೇಕು ನಾವೆಲ್ಲ ಅಂತ ಹೇಳಿದ್ರಲ್ಲ ಅತ್ತಮ್ಮ, ನಾಳೆಯಿಂದ ನಿಮ್ಮ ಫೋಟೋಗೆ ಇದೇ ಕೈಯಿಂದ ಮಾಲೆ ಹಾಕಬೇಕು ಅಂದರೆ ನನ್ನ ಕೈನಲ್ಲೇ ಆಗಲ್ಲ ಅತ್ತೆಮ್ಮ, ನನ್ನ ಕೈನಲ್ಲಾಗಲ್ಲ ಅಂತಾನೆ ಜೀವ. ವಜ್ರೇಶ್ವರಿ ಅಲ್ಲೇ ಕುಸ್ತು ಕೂರ್ತಾಳೆ. 100, 99, 98 ಅಂತಾನೆ ಜೀವ. ಯಾಕೋ ಎಣಿಸ್ತಿದ್ಯಾ ಅಂತಾಳೆ ವಜ್ರೇಶ್ವರಿ. ಕಂಡೀಷನ್ ಶುರುವಾಗಿಬಿಡ್ತಲ್ಲ ಅತ್ತೆಮ್ಮ ನಿಮಗೆ ಅಂತಾನೆ ಜೀವ. ನೋ ನೋ ಅಂತಾಳೆ ವಜ್ರೇಶ್ವರಿ. ನೋ ಅಂದರೆ ಹೋಗೋ ಪ್ರಾಣ ನಿಂತ್ಕೊಂಡ್ಬಿಡತ್ತಾ? ಈಗಲಾದರೂ ನೀವು ಮಾಡಿದ ಪಾಪಗಳನ್ನೆಲ್ಲ ಒಂದ್ಸಲ ನೆನೆಸ್ಕೊಂಡು ನಿಮ್ಮಿಂದ ಅನ್ಯಾಯ ಆದವರಿಗೆಲ್ಲ ಮನಸ್ಸಲ್ಲೇ ಸಾರಿ ಹೇಳ್ಕೊಂಡ್ಬಿಡಿ. ಇಲ್ಲಾಂದರೆ ಗರುಡ ಪುರಾಣದ ಪ್ರಕಾರ ಯಮ ಭಟ್ರು ನಿಮ್ಮನ್ನು ಎಣ್ಣೆಲಿ ಹಾಕಿಬಿಟ್ಟು ನಿಮ್ಮನ್ನು ಬೋಂಡ ಕರ್ದಂಗೆ ಕರ್ದ್ಬಿಡ್ತಾರೆ ಅಂತಾನೆ ಜೀವ. ಆಗ ನಿಹಾರಿಕಾ ಬಂದು, ದೊಡ್ಡಮ್ಮ ಏನಾಯಿತು ದೊಡ್ಡಮ್ಮ, ಜೀವ ಏನಾಯಿತು ದೊಡ್ಡಮ್ಮಂಗೆ ಅಂತಾಳೆ. ಸಿನಿಮಾದಲ್ಲಿ ಸತ್ತಂಗೆ ಆ್ಯಕ್ಟಿಂಗ್ ಮಾಡ್ತಾರಲ್ಲ, ಅದು ಹೆಂಗತ್ತೆಮ್ಮ ಅಂತ ಕೇಳಿದೆ, ಅದನ್ನೇ ಆ್ಯಕ್ಟ್ ಮಾಡಿ ತೋರಿಸ್ತಿದ್ದಾರೆ ಅಂತಾನೆ ಜೀವ. ದೊಡ್ಡಮ್ಮ ಆ್ಯಕ್ಟಿಂಗ್ ಎಲ್ಲ ಸಾಕು, ನೀವು ಮೊದಲು ಮೇಲೆ ಹೇಳಿ ದೊಡ್ಡಮ್ಮ, ನಾನು ಹೋಗಿ ತೆಂಗಿನಕಾಯಿ ತರ್ತೀನಿ ಅಂತಾಳೆ ನಿಹಾರಿಕಾ. ನಿಹಾರಿಕಾ, ತೆಂಗಿನಕಾಯಿ ಏನಕ್ಕೆ ಅಂತಾನೆ ಜೀವ. ಸಿನಿಮಾದಲ್ಲಿ ಯಾರಾದರೂ ಸಾಯೋ ಥರ ಆ್ಯಕ್ಟ್ ಮಾಡಿದರೆ ಶಾರ್ಟ್ ಕಟ್ ಆದ ತಕ್ಷಣ ಅವರಿಗೆ ತೆಂಗಿನಕಾಯಿನ ನಿವಾಳಿಸ್ತಾರೆ. ಇರಿ ದೊಡ್ಡಮ್ಮ, ಈಗಲೇ ತೆಂಗಿನಕಾಯಿ ತರ್ತೀನಿ ಅಂತಾಳೆ ನಿಹಾರಿಕಾ. ನೀನು ತೆಂಗಿನಕಾಯಿಗೆ ಮಣ್ಣು ಹಾಕ, ನಾನು ಆ್ಯಕ್ಟಿಂಗ್ ಮಾಡ್ತಿಲ್ವೇ, ನಾನು ನಿಜಕ್ಕೂ ಸಾಯ್ತಿದ್ದೇನೆ, ನನಗೆ ವಿಷ ಹಾಕಿಬಿಟ್ರು ಅಂತಾಳೆ ವಜ್ರೇಶ್ವರಿ. ಯಾರು ದೊಡ್ಡಮ್ಮ ಅಂತಾಳೆ ನಿಹಾರಿಕಾ. ಇವನು ಹೋಗಿ ಆಂಬ್ಯುಲೆನ್ಸ್ ಕರಿ ಅಂತಾಳೆ ವಜ್ರೇಶ್ವರಿ. ಕರಿತೀನಿ ದೊಡ್ಡಮ್ಮ ಅಂತ ಓಡ್ತಾಳೆ ನಿಹಾರಿಕಾ. ಅತ್ತೆಮ್ಮ, ನಿಮ್ಮ ಅಂತ್ಯ ಸಂಸ್ಕಾರಕ್ಕೆ ಬ್ಯಾಂಡ್ ಸೆಟ್ ಅವರನ್ನು ಕರೆಸ್ಲಾ ಇಲ್ಲ ದಂಕನಕ ದಂಕನಕ ತಮಟೆ ಅವರನ್ನು ಕರೆಸ್ಲಾ? ನಿಮ್ಮನ್ನು ಹೂಳ್ಬೇಕಾ ಇಲ್ಲ ಸುಡಬೇಕಾ, ನಿಮ್ಮ ಕಡೆ ಹೇಗೆ ಅಂತಾನೆ ಜೀವ. ಏಯ್ ಅಂತ ಅಲ್ಲಿರೋ ಕುರ್ಚಿನ ಬಿಸಾಕ್ತಾಳೆ ವಜ್ರೇಶ್ವರಿ. ಈಚೆ ನಿಹಾರಿಕಾ ಡ್ಯಾನ್ಸ್ ಮಾಡೋಲ್ಲಿಗೆ ಬಂದು ಚಿಕ್ಕಮ್ಮ ಚಿಕ್ಕಮ್ಮ ಅಂದರು, ನೀನು ಡ್ಯಾನ್ಸ್ ಮಾಡೆ ಅಂತಾರೆ ಎಲ್ಲರೂ. ಆಗ ನಿಹಾರಿಕಾ ಹೋಗಿ ಮ್ಯೂಸಿಕ್ನ ಆಫ್ ಮಾಡ್ತಾಳೆ. ಅಲ್ಲಿ ವಜ್ರೇಶ್ವರಿ ದೊಡ್ಡಮ್ಮ ಸಾಯ್ತಿದ್ದಾರೆ, ಅವರಿಗೆ ವಿಷ ಹಾಕಿದ್ದಾರೆ ಅಂತಾಳೆ ನಿಹಾರಿಕಾ. ಯಾರು ಅಂತಾಳೆ ರಚನಾ. ಇನ್ಯಾರೇ, ನಿನ್ನ ಗಂಡ ಜೀವ ಅಂತಾಳೆ ನಿಹಾರಿಕಾ. ಈಚೆ ಜೀವ, ಚಿನ್ನದಂಥ ಅವಕಾಶ ಕೊಟ್ಟೆ ನಿಮಗೆ, ರಚನಾಗೆ ಸತ್ಯನ ಹೇಳಿಬಿಡಿ, ನಿಮ್ಮ ಪಾಡಿಗೆ ನೀವು ಒಳ್ಳೆಯವ್ರ ಥರ ಇದ್ಬಿಡಿ ಅಂತ. ಎಲ್ಲಿ ಕೇಳ್ತೀರಾ, ಎಷ್ಟು ಸೋಪಾಗಿ ತೊಳೆದ್ರೂ ಕರಿ ಬಟ್ಟೆ ಬಿಳಿ ಆಗತ್ತಾ? ನಿಮ್ಮ ದುಷ್ಟ ಬುದ್ಧಿ ಹೋಗುತ್ತಾ? ಅದಕ್ಕೆ ಏನು ಮಾಡಿದ್ರಿ? ನನಗೆ ಜ್ಯೂಸಲ್ಲೇ ವಿಷ ಹಾಕಿ ಸಾಯಿಸೋಕೆ ನೋಡಿದ್ರಿ. ನಿಮ್ಮ ದುರಾದೃಷ್ಟಕ್ಕೆ ಅದನ್ನು ನೀವೇ ಕುಡಿದ್ರಿ ಪಾಪ, ಅದಕ್ಕೆ ನೀವು ಸಾಯ್ತಿದ್ದೀರಾ ಅಂತಾಳೆ ಜೀವ. ನಾನು ನಿನ್ನ ಸುಮ್ಮನೆ ಬಿಡಲ್ವೋ ಅಂತಾಳೆ ವಜ್ರೇಶ್ವರಿ. ಏನು ದೇವವಾಗಿ ಬಂದು ಅಟ್ಯಾಕ್ ಮಾಡ್ತೀರಾ? ನಾನು ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ತಾಯ್ತನ ಕಟ್ಕೊಂಡು ಕೂತ್ಕೋತೀನಿ, ನಿಮಗೆ ಏನೂ ಮಾಡೋಕ್ಕಾಗಲ್ಲ. ಅಲ್ಲ ರೀ, ಸಾಯೋ ಟೈಮಲ್ಲಿ ಏನು ನಿಮ್ಮ ರಗಳೆ? ಆರಾಮಾಗಿ ಕೂಲಾಗಿ ಸಾಯಿರಿ. ನಾಳೆಯಿಂದ ಎಲ್ಲರೂ ಹ್ಯಾಪಿಯಾಗಿ ಹಬ್ಬ ಮಾಡ್ಕೋತೀವಿ. ಫೋಟೋ ಮುಂದೆ ಒಬ್ಬಟ್ಟು ಪಾಯಸ ಇಟ್ಬಿಡ್ತೀನಿ ಅಂತಾನೆ ಜೀವ. ಈಚೆ ಎಲ್ಲರೂ ವಜ್ರೇಶ್ವರಿ ಹತ್ರ ಓಡಿ ಬರ್ತಾರೆ. ಏನಾಯಿತು, ಎಲ್ಲರೂ ಯಾಕೆ ಓಡ್ತಿದ್ದೀರಾ ಅಂತಾನೆ ಟೈಗರ್. ಅಲ್ಲಿ ವಜ್ರೇಶ್ವರಿ ಅತ್ತಿಗೆಗೆ ಏನೋ ಆಯ್ತಂತೆ, ನೀನೇನಿಲ್ಲಿ ಕತ್ತೆ ಕಾಯ್ತಿದ್ಯಾ ಅಂತಾನೆ ತೇಜ. ಆಂಬ್ಯುಲೆನ್ಸ್ಗೆ ಕಾಲ್ ಮಾಡು ಅಂತಾಳೆ ನಿಹಾರಿಕಾ. ಈಚೆ ರಚನಾ, ಅಮ್ಮ ಏನಾಯಿತು, ಎದ್ದೇಳಮ್ಮ ಅಂತ ರಚನಾ ವಜ್ರೇಶ್ವರಿನ ಚೇರ್ ಮೇಲೆ ಕೂರಿಸಿ ಏನಾಗ್ತಿದೆ ಅಮ್ಮ ಅಂತಾಳೆ. ಹೇಳಿದ್ನಲ್ಲೇ ನಿನ್ನ ಗಂಡ ವಿಷ ಹಾಕ್ಬಿಟ್ಟ ಅಂತಾಳೆ ನಿಹಾರಿಕಾ. ನಿಹಾರಿಕಾ, ಜೀವ ಮೇಲಿರೋ ದ್ವೇಷಕ್ಕೆ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ ನೀನು ಅಂತಾಳೆ ರಚನಾ. ನಿನ್ನ ಕಲ್ಪನೆಗೂ ಒಂದು ಮಿತಿ ಇಲ್ವೇನೆ? ಅವ್ರು ಯಾರಿಗಾದರೂ ವಿಷ ಹಾಕ್ತಾನೆ ಅಂದರೆ ನಾನು ನಂಬಲ್ಲ ಅಂತಾಳೆ ಆರ್ತಿ. ಜೀವ ಯಾರಾದರೂ ಕಷ್ಟದಲ್ಲಿದ್ದರೆ ಅವರನ್ನು ಸಾಯಿಸೋದಲ್ಲ, ಸೇವ್ ಮಾಡ್ತಾರೆ ಅಂತಾಳೆ ವಿಧಿ. ಹೌದು, ಅವ್ರ ಪಾಪ ತುಂಬ ಒಳ್ಳೆಯವರು ಅಂತಾನೆ ಆನಂದ. ರಚನಾ ಮೇಡಮ್ಗೋಸ್ಕರ ಎಷ್ಟೆಲ್ಲ ರಿಸ್ಕ್ ತಗೊಂಡಿದ್ದಾರೆ ಅವರು ಗೊತ್ತಾ ಅಂತಾಳೆ ಟ್ವಿಂಕಲ್. ನಿಮಗೆ ಏನು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡೋದಕ್ಕೆ ಬಂದಿದ್ದೀರಾ? ಇವರೇ ದೊಡ್ಡಮ್ಮನಿಗೆ ವಿಷ ಹಾಕಿದ್ದು ಇವನೇ ಅಂತಾಳೆ ನಿಹಾರಿಕಾ. ಮತ್ತೆ ಮತ್ತೆ ಅದನ್ನೇ ಹೇಳಬೇಕು ಬೇಡಮ್ಮ, ಜೀವ ಅಂತವನಲ್ಲ ಅಂತಾರೆ ಮನೋಹರ್. ಇಲ್ಲ, ನಾನು ಹೇಳ್ತಿರೋದೇ ಸತ್ಯ ಅಂತಾಳೆ ನಿಹಾರಿಕಾ. ಅಯ್ಯೋ, ನಿನ್ನ ಸತ್ಯಕ್ಕೆ ಬೆಂಕಿ ಹಾಕ, ಹೆಣ್ಮಗಳು ಅಂತ ಹಲ್ಲು ಕಚ್ಕೊಂಡು ಸುಮ್ಮನೆ ಇದ್ದೀನಿ. ಇದೇ ಮಾತನ್ನ ಬೇರೆ ಯಾರು ಹೇಳಿದರೆ ತಲೆ ತೆಗೆದ್ಬಿಡ್ತಿದ್ದೆ ಅಂತಾನೆ ಬಾಲ. ಹೌದಾ, ತೆಗೆಯ ತಲೆಯನ ಅಂತಾಳೆ ನಿಹಾರಿಕಾ. ದಯವಿಟ್ಟು ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರಾ? ಅಮ್ಮ ಇಲ್ಲಿ ಒದಾಡ್ತಿದ್ದಾರೆ, ಅವರನ್ನು ತಕ್ಷಣ ತಗೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸೋದು ಬಿಟ್ಟು ಎಲ್ಲ ಕಚ್ಚಾಡ್ತಿದ್ದೀರಾ, ನಿಮಗೆ ಕಾಮನ್ ಸೆನ್ಸ್ ಇಲ್ವಾ? ಟೈಗರ್ ಆಂಬುಲೆನ್ಸ್ ಎಲ್ಲಿದೆ ಅಂತಾಳೆ ರಚನಾ. ಕಾಲ್ ಮಾಡಿದ್ದೀನಿ ಮೇಡಮ್, ಆನ್ the way ಇದೆ ಅಂತಾನೆ ಟೈಗರ್. ರಚನಾ, ನಿಹಾರಿಕಾ ಹೇಳಿದ್ದು ಕರೆಕ್ಟ್, ವಿಷ ಹಾಕಿದ್ದು ಜೀವನೇ ಅಂತಾಳೆ ವಜ್ರೇಶ್ವರಿ. ಏನಕ್ಕ ಹೇಳ್ತಿದ್ದೀರಾ ನೀವು? ಜೀವ ನಿಮಗೆ ವಿಷ ಹಾಕಿದ್ನಾ ಅಂತಾಳೆ ಆರ್ತಿ. ಅವನು ವಿಷ ಹಾಕಿದ್ನಾ ಅಥವಾ ನೀವೇ ವಿಷ ಕುಡಿದು ಅವನ ಮೇಲೆ ಆರೋಪ ಮಾಡ್ತಿದ್ದೀರಾ? ನೀವು ಆ ರೀತಿ ಮಾಡೋರೆ, ನಮ್ಮನ್ನು ಕಂಡ್ರೆ ನಿಮಗೆ ಆಗಲ್ಲ. ಹೇಗಾದರೂ ಮಾಡಿ ರಚನೆಯಿಂದ ನಮ್ಮನ್ನು ದೂರ ಮಾಡಬೇಕು, ಮನೆಯಿಂದ ಆಚೆ ಆಗಬೇಕು ಅಂತ ನೋಡ್ತಿದ್ದೀರಲ್ವಾ, ಅದಕ್ಕೆ ಹೊಸ ನಾಟಕ ಶುರು ಮಾಡ್ಕೊಂಡಿದ್ದೀರಾ ಅನ್ನಿಸ್ತಿದೆ ಅಂತಾನೆ ಬಾಲ. ಬಾಲ ಪ್ಲೀಸ್ ಸುಮ್ಮನಿರಿ ಸ್ವಲ್ಪ ಹೊತ್ತು, ಚಿಕ್ಕಪ್ಪ ಕಾರ್ ತೆಗಿರಿ, ಕಾರಲ್ಲೇ ಹೋಗೋಣ ಅಂತಾಳೆ ರಚನಾ. ಇನ್ನೇನು ಆಂಬುಲೆನ್ಸ್ ಬರುತ್ತೆ ಅಂತಾನೆ ಟೈಗರ್. ಅಲ್ಲಿವರೆಗೂ ಕಾಯೋಕ್ಕಾಗಲ್ಲ, ಕಾರಲ್ಲಿ ಹೋಗೋಣ ನಡೀರಿ ಅಂತಾಳೆ ರಚನಾ. ಮೇಡಮ್ ಮೊದಲೇ ಉಸಿರಾಡೋಕ್ಕೆ ಕಷ್ಟಪಡ್ತಿದ್ದಾರೆ ಅಂತಾನೆ ಆನಂದು. ಕಾರಲ್ಲಿ ಹೋಗ್ತಾ ಹೋಗ್ತಾ ಕಂಡೀಷನ್ ಇನ್ನೂ ಹಾಳಾದರೆ ಅಂತಾನೆ ಟ್ವಿಂಕಲ್. ಆಂಬ್ಯುಲೆನ್ಸಲ್ಲಿ ಆದರೆ ಆಕ್ಸಿಜನ್ ಇರುತ್ತೆ ಮೇಡಮ್ ಅಂತಾನೆ ಆನಂದು. ಆಂಬ್ಯುಲೆನ್ಸ್ಗೆ ಕಾಯ್ತಾ ಕೂತ್ರೆ ಏನಾದರೂ ಆಗಿಬಿಟ್ರೆ ಅಂತಾರೆ ಆರ್ತಿ. ಕಾರಲ್ಲೇ ಕರ್ಕೊಂಡು ಹೋಗೋಣ ನಡೀರಿ ಅತ್ತಿಗೆ ಅಂತ ಅವರನ್ನು ಹಿಡ್ಕೊಂಡು ಎಲ್ಲರೂ ಹೋಗ್ತಾರೆ. ಇರೀರಿ, ಅರ್ಜೆಂಟ್ ಮಾಡಬೇಡಿ, ನಾನು ವಿಷ ಹಾಕಿದ್ದೀನಿ ಅಂತ ಇವ್ರು ನನ್ನ ಮೇಲೆ ಆರೋಪ ಮಾಡ್ತಿದ್ದಾರೆ ಹೇಗೆ ಅಂತ ಇವಾಗಲೇ ಪ್ರೂವ್ ಮಾಡಬೇಕು ಅಂತಾನೆ ಜೀವ. ಜೀವ, ಏನು ಮಾತಾಡ್ತಿದ್ದೀರಾ ನೀವು? ಮೊದಲು ಅಮ್ಮನ ಕಾಪಾಡ್ಕೊಳ್ಳೋಣ, ಆಮೇಲೆ ಇದನ್ನೆಲ್ಲ ಮಾತಾಡೋಣ ಅಂತಾಳೆ ರಚನಾ. ರಚನಾ, ನೀವು ಓಪನ್ ಆಗಿ ಹೇಳಿ, ನಾನು ಯಾರಿಗಾದರೂ ವಿಷ ಹಾಕ್ತೀನಿ, ಕೊಲ್ಲೋಕೆ ನೋಡ್ತೀನಿ ಅಂದರೆ ನೀವು ನಂಬ್ತೀರಾ ಅಂತಾನೆ ಜೀವ. ಇಲ್ಲ ಅಂತಾಳೆ ರಚನಾ.
ಇವನ ನಂಬೇಡ ರಚನಾ, ಅವನೇ ವಿಷ ಹಾಕಿದ್ದು, ನನ್ನ ನಂಬು ಅಂತಾಳೆ ವಜ್ರೇಶ್ವರಿ. ಅದೇ ಹೇಗೆ ವಿಷ ಹಾಕಿದೆ ಅಂತ ಹೇಳಿ ಅಂತಾನೆ ಜೀವ. ಜ್ಯೂಸಲ್ಲಿ ವಿಷ ಹಾಕಿ ಕೊಟ್ಟೆ ನೀನು ಅಂತಾಳೆ ವಜ್ರೇಶ್ವರಿ. ನಾನೇ ಜ್ಯೂಸಲ್ಲಿ ವಿಷ ಹಾಕಿ ಕೊಟ್ಟೆ ಅಂತ ನಿಮಗೆ ಹೇಗೆ ಗೊತ್ತಾಯಿತು ಅಂತಾನೆ ಜೀವ. ಕೇಳ್ತಿದ್ದೀನಲ್ಲ ಹೇಳಿ ಅಂತಾನೆ ಬಾಲ. ಇವನೇ ಹಾಕಿದ್ದು ಅಂತಾಳೆ ವಜ್ರೇಶ್ವರಿ. ಸರಿ, ನಿಮ್ಮ ಮಾತಿನ ಪ್ರಕಾರನೇ ಬರೋಣ. ನಾನು ಜ್ಯೂಸಲ್ಲಿ ವಿಷ ಹಾಕಿದೆ, ಅದನ್ನು ನೀವು ಕುಡಿದ್ರಿ ಅಂತಾನೆ ಇಟ್ಕೊಳ್ಳೋಣ. ವಿಷನ ನೀವು ಯಾಕೆ ಕುಡಿಯೋಕೆ ಹೋದ್ರಿ ಅಂತಾನೆ ಜೀವ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.